ಇದು ಮಹಾಬಲಿಪುರಂನಲ್ಲಿರುವ ಶೋರ್ ಟೆಂಪಲ್, ಅಂದರೆ ತೀರ ದೇವಾಲಯ. ಅದು 2004ನೇ ಇಸ್ವಿ ಡಿಸೆಂಬರ್ 26ರ ಬೆಳಗ್ಗೆ 8 ಗಂಟೆ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಒಂದು ಬೃಹತ್ ಸುನಾಮಿ ವಿಶ್ವದಾದ್ಯಂತ ಸುಮಾರು 2,50,000 ಜನರ ಬಲಿ ಪಡೆಯುವುದಲ್ಲದೆ, ಪ್ರಾಚೀನ ಯುರೋಪ್ ನಾವಿಕರ ದಾಖಲಾತಿಗಳಲ್ಲಿ ಸೆವೆನ್ ಪಗೋಡಾಸ್ ಎಂದೇ ಕರೆಯಲ್ಪಟ್ಟ ಮಹಾಬಲಿಪುರಂನ 7 ದೇವಾಲಯಗಳಲ್ಲಿ 6 ದೇವಾಲಯಗಳು ಮತ್ತು ಕೆಲವು ಶಿಲ್ಪಗಳನ್ನು ನಾಶ ಮಾಡಿ ಸಮುದ್ರದ ಪಾಲು ಮಾಡುತ್ತೆ. ಆದರೆ ಈ ಒಂದು ದೇವಾಲಯ ಮಾತ್ರ ಇಂದಿಗೂ ತನ್ನತನವನ್ನು ಉಳಿಸಿಕೊಂಡು ಪಲ್ಲವರ ಶಿಲ್ಪಕಲೆಗೆ ಸಾಕ್ಷಿಯಾಗಿ ನಿಂತಿದೆ. ವೀಕ್ಷಕರೇ, ಇದು ಭಾರತದ ಮೊದಲ ಹಸಿರು ಪಾರಂಪರಿಕ ತಾಣ ತಮಿಳುನಾಡಿನ ಮಹಾಬಲಿಪುರಂ. ತಮಿಳುನಾಡಿನ ಪುರಾತನ ಬಂದರುಗಳಲ್ಲಿ ಒಂದಾದ ಮಹಾಬಲಿಪುರಂ ರಾಜಧಾನಿ ಚೆನ್ನೈಯಿಂದ ಸುಮಾರು 60 ಕಿಲೋಮೀಟರ್ ದೂರವಿದೆ. ಮಹಾಬಲಿಪುರಂಗೆ ಹತ್ತಿರವಾದ ರೈಲು ಮತ್ತು ವಿಮಾನ ನಿಲ್ದಾಣ ಇರೋದು ಚೆನ್ನೈಯಲ್ಲಿ. ಚೆನ್ನೈಯಿಂದ ದಕ್ಷಿಣಕ್ಕೆ ಸಮುದ್ರ ದಂಡೆಗುಂಟ ಸುಮಾರು 2 ಗಂಟೆಗಳ ರಸ್ತೆ ಪ್ರಯಾಣ ಮಾಡಿದರೆ ನಾವು ಮಹಾಬಲಿಪುರಮನ್ನು ತಲುಪಬಹುದು. ನೀವೆಲ್ಲಿ ಹೋದ್ರೂ ಟಿಕೆಟ್ ತೆಗ್ಸಲಾರ್ದ ಎಂಟ್ರಿ ಕೊಡೋಂಗಿಲ್ಲ. ಸೊ ಅದೇ ರೀತಿ ಇಲ್ಲಿನೂ ಎಂಟ್ರಿ ಇದೆ. ಎಂಟ್ರಿ ಟಿಕೆಟ್ ತಗೊಂಡ ನಾವು ಸೈಟ್ಸ್ ನೋಡಕ್ ಹೋಗ್ಬೋದು. ಬನ್ನಿ.
ಇದು ಇಲ್ಲಿದೆ ನೋಡಿ, ಇಂಡಿಯನ್ ಸಿಟಿಜನ್ಗೆ 40, ಇನ್ ಕೇಸ್ ಏನಾದ್ರು ಫಾರಿನರ್ಸ್ ಇದ್ರೆ 600 ರೂಪಾಯಿ ತಗೊಳ್ತಾರೆ. ಈ ಥರ ಚಿಲ್ಲರೆ ಇರ್ತದೆ.
ಇದು ಒಂದು ಟಿಕೆಟ್ಸ್. ಈ ಒಂದು ಟಿಕೆಟ್ ಇಟ್ಕೊಂಡು ನಾವು ಇಡೀ ಮೋನುಮೆಂಟ್ಸ್ ಏನು ಮಹಾಬಲಿಪುರಂ ಇದೆಯಲ್ಲ, ಯುನೆಸ್ಕೋ ಹೆರಿಟೇಜ್ ಸೈಟ್ ಇದೆಯಲ್ಲ, ಆ ಪೂರ್ತಿ ಸೈಟ್ಸ್ನ ನಾವು ಈ ಒಂದು ಟಿಕೆಟ್ ಮೂಲಕ ನೋಡ್ಬೋದು. ಮಹಾಬಲಿಪುರಂನ ಪ್ರಾಚೀನ ಇತಿಹಾಸವು ಅಸ್ಪಷ್ಟವಾಗಿದ್ದರೂ ನಾಣ್ಯಶಾಸ್ತ್ರ ಮತ್ತು ಶಾಸನಶಾಸ್ತ್ರದ ಪುರಾವೆಗಳ ಪ್ರಕಾರ ಇಲ್ಲಿ ದೇವಾಲಯ ಮತ್ತು ಸ್ಮಾರಕಗಳನ್ನು ನಿರ್ಮಿಸುವ ಮೊದಲು ಇದೊಂದು ಪ್ರಮುಖ ಬಂದರು ಎಂದು ತಿಳಿದುಬರುತ್ತದೆ. ಈ ತಾಣವು 40 ಪುರಾತನ ಸ್ಮಾರಕಗಳು ಜೊತೆಗೆ ಹಿಂದೂ ದೇವಾಲಯಗಳನ್ನು ಹೊಂದಿದ್ದು ನಿತ್ಯ ಸಾವಿರಾರು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತದೆ.
ಶೋರ್ ಟೆಂಪಲ್ ಒಂದು ರಚನಾತ್ಮಕ ದೇವಾಲಯವಾಗಿದ್ದು ಗ್ರಾನೈಟ್ ತುಂಡುಗಳಿಂದ ಕೆತ್ತಲ್ಪಟ್ಟಿದೆ. ಸುಮಾರು 8ನೇ ಶತಮಾನದಲ್ಲಿ ಪಲ್ಲವರ ರಾಜ ಎರಡನೇ ನರಸಿಂಹವರ್ಮನ ಕಾಲದಲ್ಲಿ ಈ ದೇವಾಲಯ ನಿರ್ಮಿಸಲಾಗಿದೆ. ಮಹಾಬಲಿಪುರಂನಲ್ಲಿರುವ ಸ್ಮಾರಕಗಳ ಗುಂಪಿನಲ್ಲಿ ಒಂದಾಗಿ ಇದನ್ನು 1984ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣವಾಗಿ ಸೇರಿಸಿದೆ. ಯುರೋಪ್ ಯಾತ್ರಿಕ ಮಾರ್ಕ್ ಪೋಲೋ ಮತ್ತು ಆತನ ಸಂಗಡಿಗರು 13ನೇ ಶತಮಾನದ ಮಧ್ಯಭಾಗದಲ್ಲಿ ಆಗ್ನೇಯ ಏಷ್ಯಾದ ಮೂಲಕ ಹಾಯ್ದು ಹೋಗುವಾಗ ಈ ತಾಣವನ್ನು 7 ಪಗೋಡಗಳ ಎಂದೇ ಕರೆದಿದ್ದಾರೆ. ಮಧ್ಯಪ್ರಾಚ್ಯ ಕಾಲದಲ್ಲಿ ಈ ದೇವಾಲಯ ಬಂಗಾಳ ಕೊಲ್ಲಿಯ ಮೂಲಕ ಸಮುದ್ರಯಾನ ಮಾಡುವವರಿಗೆ ಒಂದು ಹೆಗ್ಗುರುತಾಗಿ ಕಾರ್ಯನಿರ್ವಹಿಸುತ್ತಿತ್ತು. 2004 ಡಿಸೆಂಬರ್ 26ರ ಬೆಳಗ್ಗೆ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಒಂದು ಬೃಹತ್ ಸುನಾಮಿಯು ದೇವಸ್ಥಾನ ಮತ್ತು ಸುತ್ತಲಿನ ಉದ್ಯಾನವನಕ್ಕೆ ಅಪ್ಪಳಿಸಿದರೂ ಅಷ್ಟೊಂದು ಕೆಟ್ಟದಾಗಿ ಹಾನಿ ಮಾಡಲಿಲ್ಲ. ಏಕೆಂದರೆ ನೀರಿನ ಮಟ್ಟ ಕೆಲವೇ ಕ್ಷಣಗಳಲ್ಲಿ ಸಾಮಾನ್ಯ ಮಟ್ಟಕ್ಕಿಳಿದಿತ್ತು. ದೇವಾಲಯದ ಮುಂಭಾಗದಲ್ಲಿರುವ ಬಲಿಪೀಠದ ಅಡಿಪಾಯ ಮತ್ತು ದೇವಾಲಯದ ನೆಲಮಾಳಿಗೆಯಲ್ಲಿನ ವರಾಹ ಶಿಲ್ಪವಿರುವ ಸಣ್ಣ ದೇಗುಲಕ್ಕೆ ಹಾನಿಯಾಯಿತು. ದೇವಾಲಯದ ಅಡಿಪಾಯ ಗಟ್ಟಿಯಾದ ಗ್ರಾನೈಟ್ ಬಂಡೆಯ ಮೇಲೆ ಇರುವುದರಿಂದ ಇದು ಸುನಾಮಿಯಿಂದ ಉಂಟಾದ ಬೃಹತ್ ಅಲೆಗಳನ್ನು ತಡೆದುಕೊಂಡು ಇಂದಿಗೂ ತನ್ನತನವನ್ನು ಉಳಿಸಿಕೊಂಡಿದೆ. ನಿತ್ಯ ಸಾವಿರಾರು ಪ್ರವಾಸಿಗರು ಮಹಾಬಲಿಪುರಂಗೆ ಭೇಟಿ ನೀಡುವುದರಿಂದ ಇಲ್ಲಿ ದಾರಿಯುದ್ದಕ್ಕೂ ನೂರಾರು ಅಂಗಡಿ ಮುಗ್ಗಟ್ಟುಗಳನ್ನು ಕಾಣಬಹುದು. ಮಕ್ಕಳ ಆಟಿಕೆಗಳು, ಶಿಲ್ಪ ಕೆತ್ತನೆಗಳು, ಚಪ್ಪಲಿಗಳು, ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಟೋಪಿ ಮತ್ತು ಕನ್ನಡಕಗಳು, ತಂಪು ಪಾನೀಯಗಳು ಈ ಅಂಗಡಿಗಳಲ್ಲಿ ಮಾರಾಟವಾಗುವ ಪ್ರಮುಖ ವಸ್ತುಗಳು.
ಮಹಾಬಲಿಪುರಂ ತೀರ ದೇವಾಲಯದ ಪಶ್ಚಿಮಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಪಲ್ಲವ ರಾಜರು ನಿರ್ಮಿಸಿರುವ ಅನೇಕ ಕೆತ್ತನೆಗಳನ್ನು ನೋಡಬಹುದು. ಅವುಗಳಲ್ಲಿ ರಥ ದೇವಾಲಯ ಮತ್ತು ಗುಹಾ ದೇವಾಲಯಗಳು ಪ್ರಮುಖವಾದವು. ಆ ಗುಹಾ ದೇವಾಲಯಗಳಲ್ಲಿ ಪ್ರಮುಖವಾದದ್ದು ರಾಮಾನುಜ ಗುಹಾ ದೇವಾಲಯ. ಈ ದೇವಾಲಯ ಒಟ್ಟು 3 ಕೋಶಗಳನ್ನು ಒಳಗೊಂಡಿದ್ದು, 3 ಕೋಶಗಳು ಸಹ ಯಾವುದೇ ರೀತಿಯಾದ ಉಬ್ಬು ಶಿಲ್ಪ ಕೆತ್ತನೆಗಳನ್ನು ಒಳಗೊಂಡಿಲ್ಲ. ಗುಹಾಂತರ ದೇವಾಲಯಗಳಲ್ಲಿ ಇನ್ನೊಂದು ಪ್ರಮುಖವಾದದ್ದು ಕೃಷ್ಣ ಮಂಟಪ. ಈ ಕೃಷ್ಣ ಮಂಟಪ ಹಿಂದೂ ಪುರಾಣ ಮತ್ತು 7ನೇ ಶತಮಾನದ ತಮಿಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ಕೆತ್ತನೆಗಳನ್ನು ಒಳಗೊಂಡಿದೆ. ಇದರ ಗೋಡೆಗಳ ಮೇಲೆ ಕೃಷ್ಣನ ಹಳ್ಳಿಯ ಜೀವನ ಮತ್ತು ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದ ದೃಶ್ಯವನ್ನು ಕೆತ್ತಲಾಗಿದೆ. 8ನೇ ಶತಮಾನದಲ್ಲಿ ಪಲ್ಲವ ರಾಜರಿಂದ ಕೆತ್ತಿಸಲ್ಪಟ್ಟ ಮಹಾಭಾರತಕ್ಕೆ ಸಂಬಂಧಪಟ್ಟಿರುವಂತಹ ಈ ಉಬ್ಬು ಶಿಲ್ಪಗಳು ಸುಮಾರು 1000ಕ್ಕೂ ಅಧಿಕ ವರ್ಷಗಳ ಕಾಲ ತೆರೆದ ಗಾಳಿಯಲ್ಲೇ ಇದ್ದವು. ಅದಾದ ಮೇಲೆ 16ನೇ ಶತಮಾನದಲ್ಲಿ ವಿಜಯನಗರ ಅರಸರು ಈ ಕೆತ್ತನೆಗಳ ಸುತ್ತ ಮಂಟಪವನ್ನು ಕಟ್ಟಿಸುತ್ತಾರೆ. ಈ ಕೃಷ್ಣ ಮಂಟಪದ ಪಕ್ಕದಲ್ಲಿಯೇ ಜಗತ್ತಿನ ಅತಿದೊಡ್ಡ ತೆರೆದ ಗಾಳಿಯಲ್ಲಿರುವ ಉಬ್ಬು ಶಿಲ್ಪವನ್ನು ನಾವು ಕಾಣಬಹುದು. ಇದನ್ನು ಸ್ಥಳೀಯವಾಗಿ ಗಂಗೆಯ ಮೂಲ ಎಂದು ಕರೆಯಲಾಗುತ್ತದೆ. ಭಗೀರಥನ ನೇತೃತ್ವದಲ್ಲಿ ಪವಿತ್ರವಾದ ಗಂಗೆಯನ್ನು ಸ್ವರ್ಗದಿಂದ ಭೂಮಿಗೆ ತರುವ ದೃಶ್ಯವನ್ನು ಜೊತೆಗೆ ಅರ್ಜುನನ ತಪಸ್ಸಿನ ಕೆತ್ತನೆಗಳನ್ನು ಸಹ ಇಲ್ಲಿ ಕೆತ್ತಲಾಗಿದೆ. ಮಹಾಬಲಿಪುರಂನಲ್ಲಿ ಭೌತಶಾಸ್ತ್ರಕ್ಕೂ ಮತ್ತು ವಿಜ್ಞಾನಕ್ಕೂ ಸವಾಲೊಡ್ಡುವ ಅಚ್ಚರಿಯೊಂದಿದೆ. ಅದು ಕೃಷ್ಣನ ಬೆಣ್ಣೆ ಚೆಂಡು ಎಂದು ಕರೆಯಲ್ಪಡುವ ಒಂದು ಬೃಹತ್ ಗ್ರಾನೈಟ್ ಕಲ್ಲು. ಸುಮಾರು 20 ಅಡಿ ಎತ್ತರ, 16 ಅಡಿ ಅಗಲವಿರುವ ಈ ಕಲ್ಲು 250 ಟನ್ ತೂಗುತ್ತದೆ. ಇದರ ವಿಶೇಷತೆ ಏನೆಂದರೆ ಗುರುತ್ವಾಕರ್ಷಣೆಯ ಬಲಕ್ಕೆ ವಿರುದ್ಧವಾಗಿ ಕೆಳಕ್ಕೆ ಉರುಳದೆ ಕಿರಿದಾದ ಇಳಿಜಾರಿನಲ್ಲಿ ನಿಂತಿದೆ. ಕೃಷ್ಣನ ಬೆಣ್ಣೆ ಚೆಂಡಿನಿಂದ ಸುಮಾರು 200 ಮೀಟರ್ ದೂರಕ್ಕೆ ಬೃಹತ್ ಬಂಡೆಗಳ ಮಧ್ಯೆ ಇರುವ ದಾರಿಯಲ್ಲಿ ಸಾಗಿದರೆ ಉತ್ತರ ಮಾಮಲ್ಲಪುರಂನಲ್ಲಿರುವ ತ್ರಿಮೂರ್ತಿ ಗುಹೆ ಕಾಣಸಿಗುತ್ತದೆ.
ತ್ರಿಮೂರ್ತಿ ಗುಹೆ ದೇವಾಲಯವು ಪಲ್ಲವರ ವಾಸ್ತುಶಿಲ್ಪದ ಒಂದು ಅದ್ಭುತವಾಗಿದೆ. ಈ ಸಂಕೀರ್ಣ ಮೂರು ದೇವಾಲಯಗಳನ್ನು ಹೊಂದಿದ್ದು, ಮಧ್ಯ ದೇವಾಲಯ ಶಿವನಿಗೆ ಸಮರ್ಪಿತವಾಗಿದ್ದು ಮಧ್ಯದಲ್ಲಿ ಒಂದು ಲಿಂಗವನ್ನು ಒಳಗೊಂಡಿದೆ. ಎಡಭಾಗದ ದೇವಾಲಯ ಸೃಷ್ಟಿಕರ್ತ ಬ್ರಹ್ಮನಿಗೆ ಸಮರ್ಪಿತವಾಗಿದ್ದರೆ, ಬಲಭಾಗದಲ್ಲಿರುವ ದೇವಾಲಯ ರಕ್ಷಕ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಮಹಾಬಲಿಪುರಂ ಬೆಟ್ಟದ ದಕ್ಷಿಣಕ್ಕೆ ಮಹಿಷಮರ್ದಿನಿ ಗುಹಾ ದೇವಾಲಯದ ಮೇಲೆ ಉಲಕ್ಕಣೇಶ್ವರ ದೇವಾಲಯವಿದೆ. 8ನೇ ಶತಮಾನದ ಆರಂಭದಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ ಶ್ರೇಯ ಪಲ್ಲವರ ಅರಸ ರಾಜಸಿಂಹನಿಗೆ ಸಲ್ಲುತ್ತದೆ. ಕ್ರಿಸ್ತಶಕ 640ರಲ್ಲಿ ಪಲ್ಲವರ ರಾಜ ಮಹೇಂದ್ರವರ್ಮನ್ ನಿರ್ಮಿಸಿದ ಈ ದೇವಾಲಯ ಭಾರತದ ಅತ್ಯಂತ ಹಳೆಯ ಲೈಟ್ ಹೌಸ್ ಎಂದೇ ಖ್ಯಾತಿ ಪಡೆದಿತ್ತು. ಈ ಮೊದಲು ದೇವಾಲಯದ ಮೇಲಿನ ಚಾವಣಿಯಲ್ಲಿ ಬೆಂಕಿಯ ದೀಪವನ್ನು ನಾವಿಕರಿಗೆ ಸಹಾಯವಾಗಲೆಂದು ಬೆಳಗಿಸಲಾಗುತ್ತಿತ್ತು. ಆದರೆ ಇತ್ತೀಚೆಗೆ ಅಂದರೆ 1904ರಲ್ಲಿ ಈ ದೇವಾಲಯದ ಹಿಂಬದಿಯಲ್ಲಿ ಇಟ್ಟಿಗೆ ಮತ್ತು ಕಲ್ಲಿನಿಂದ 26 ಮೀಟರ್ ಎತ್ತರದ ಒಂದು ಲೈಟ್ ಹೌಸನ್ನು ನಿರ್ಮಿಸಲಾಗಿದೆ. 2011ರಿಂದ ಇದು ಪ್ರವಾಸಿಗರ ವೀಕ್ಷಣೆಗೆ ಮುಕ್ತವಾಗಿದ್ದು, ಲೈಟ್ ಹೌಸ್ ಮೇಲೆ ಹೋಗಿ ಮಹಾಬಲಿಪುರಂನ ವೈಮಾನಿಕ ದೃಶ್ಯವನ್ನು ಕಣ್ತುಂಬ ನೋಡಬಹುದು. ಮಹಾಬಲಿಪುರಂನ ವಿಶ್ವ ಪಾರಂಪರಿಕ ಸ್ಮಾರಕಗಳು ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿರುವುದರಿಂದ ಎಲ್ಲವನ್ನೂ ಒಂದೇ ದಿನಕ್ಕೆ ಎಕ್ಸ್ಪ್ಲೋರ್ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಲ್ಲೂ ಅಲ್ಲಿನ ಬಿಸಿಲು ಮತ್ತು ಸೆಕೆಯಿಂದ ದೇಹ ಡಿಹೈಡ್ರೇಟ್ ಆಗಿ ಬೇಗ ಆಯಾಸವಾಗುವುದುಂಟು. ಆದ್ದರಿಂದ ನೀವೇನಾದರೂ ಮಹಾಬಲಿಪುರಮನ್ನು ಎಕ್ಸ್ಪ್ಲೋರ್ ಮಾಡಬೇಕಂದ್ರೆ ಅಕ್ಟೋಬರ್ನಿಂದ ಮಾರ್ಚ್ ಒಳಗಿನ ಸಮಯದಲ್ಲಿ ಭೇಟಿ ನೀಡುವುದು ಸೂಕ್ತವಾಗಿದೆ. ಹೋಪಿಂಗ್ ಸೊ ಮಹಾಬಲಿಪುರಂನ ಈ ಎಪಿಸೋಡ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.